ಇದೆ ಸರ್, 19 ಅಡಿ ಇದೆ. ಅಪ್ಪ, ನೋಡಿದ್ರೆ ತುಂಬಾ ಭಯ ಆಗ್ತಾ ಇದೆ ಸರ್, ತುಂಬಾ ಭಯ ಆಗ್ತಾ ಇದೆ. ನಿಮ್ಮಲ್ಲಿ ಯಾರಾದ್ರೂ ಇದ್ರ ಬಗ್ಗೆ, ಈ ಗಣೇಶನ ಬಗ್ಗೆ ಹಂಚ್ಕೊಳ್ಳೋದಾದ್ರೆ ಯಾರಾದ್ರೂ ಒಬ್ಬರು ಮಾತಾಡ್ಬೋದು ಸರ್. ಬನ್ನಿ ಸರ್.
ಹಲೋ, ನಮಸ್ಕಾರ. ನಾವು ಎಚ್.ಡಿ. ಕೋಟೆ ತಾಲೂಕು ಪುರ ಗ್ರಾಮ. ನಮ್ಮ ಸಂಘದ ಹೆಸರು ಶ್ರೀ ವಿಗ್ನೇಶ್ವರ ಗೆಳೆಯರ ಬಳಗ ಅಂದ್ಬಿಟ್ಟು, ವನಸಿರಿ ನಾಡಿನ ರಾಜ ಅಂದ್ಬಿಟ್ಟು ನಮ್ಮ ಗಣಪತಿಗೆ ನಾವು ಟೈಟಲ್ ಕೊಟ್ಟಿರೋಂಥದ್ದು. ಇಡೀ ಮೈಸೂರು ಜಿಲ್ಲೆಯಲ್ಲೇ ನಮ್ಮದು ಗಣಪತಿ 19 ಅಡಿ ಇರೋದಂಥ ದೊಡ್ಡ ಗಣಪತಿ. ನೀವು ಹುಡುಕೋಬೋದು, ಒಂದು ಕಾಮೆಂಟ್ ಮಾಡಿಬೇಕಾದ್ರೆ ಅವರು ಯೂಟ್ಯೂಬ್ ಚಾನಲ್ಗೆ. ನಮ್ಮದು 19 ಅಡಿ ಗಣಪತಿ, ತುಂಬ ದೊಡ್ಡ ಗಣಪತಿ. ನಾವು ಗಣಪತಿ ಹಬ್ಬದ ದಿನ ಪೂಜ್ತೀವಿ. ಪೂಜೆ ಏನು ಮಾಡ್ತೀವಿ ಅಂದರೆ ಪ್ರತಿದಿನ ಅನ್ನದಾನ ಮಾಡುವಂಥದ್ದು, ಪೂಜೆ ಇದೆಲ್ಲ ಇರ್ತದೆ. ಪ್ರತಿದಿನ ಒಂದೊಂದೆಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಆ ಮಹಾಲಯ ಅಮಾವಾಸ್ಯೆ ದಿನಕ್ಕೆ ನಾವೇನು ಮಾಡ್ತೀವಿ ಅಂದರೆ ಗಣಪತಿ ವಿಸರ್ಜನೆಗೆ ಶುರು ಮಾಡಿ 10 ಗಂಟೆಗೆ ಕಾರ್ಯಕ್ರಮ ಶುರು ಮಾಡ್ತೀವಿ. ವೀರಗಾಸೆ, ಡೊಳ್ಳು ವಾದ್ಯ, ತಮಟೆ, ನಗರಿಕಾಯಿ ಮತ್ತು DJ ಸೌಂಡ್ಸ್ಗಳ ಮುಖಾಂತರ ವಿವಿಧ ವಿವಿಧ ಕಲಾತಂಡಗಳಲ್ಲಿ ಬಂದು ನಾವು ವಿಸರ್ಜನೆ ಮಾಡುತ್ತದೆ. ನಮ್ಮೂರಲ್ಲಿ ಎರಡು ಗಣಪತಿಗಳಿದೆ. ಎರಡು ಗಣಪತಿ ಅದ್ದೂರಿಯಾಗಿ ಮಾಲೆ ಅಮಾವಾಸ್ಯೆ ನೈಟಿಂದ ಶುರು ಮಾಡಿ ಬೆಳಗಿನ ಜಾವ 12 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ ವಿಸರ್ಜನೆ ಮಾಡುವಂಥದ್ದು. ಇಲ್ಲಿಂದ ನಾವು ಪುರದಿಂದ ಹೋಗ್ತಾ ಹಂಪಾಪುರ, ಉಮ್ಮರ್ಗಳ್ಳಿ ಮಾರ್ಗವಾಗಿ ಹೋಗಿ ಕಪಿಲಾ ನದಿಗೆ ನಾವು ವಿಸರ್ಜನೆ ಮಾಡುವಂಥದ್ದು. ತುಂಬ ಜನ, ಒಂದು 50,000ರಿಂದ 1 ಲಕ್ಷ ಜನ ಸೇರ್ತಾರೆ. ಲಾಸ್ಟ್ ಇಯರ್ 2024ರ ಹೈಯೆಸ್ಟ್ ಜನ ಸೇರಿದ್ರು. ತುಂಬ ಕ್ರೌಡ್ ಇತ್ತು. ಇಲ್ಲಿ ತನಕ ಯಾವುದೇ ರೀತಿ ಅಪಘಾತಗಳಾಗಿಲ್ಲ, ಯಾವುದೇ ತೊಂದರೆಗಳಾಗಿಲ್ಲ.
ಸರ್, ದಯವಿಟ್ಟು ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಸರ್.
ಸರಳವಾಗಿ ಬಿಡ್ತಾ ಇದೀವಿ ಸರ್.
ಸರ್, ತಮ್ಮ ಹೆಸರು?
ಲೋಕೇಶ್.
ಲೋಕೇಶ್ ಸರ್, ಈಗ ನಾನು ಹೇಳೋದೇನು ಅಂತಂದ್ರೆ, ಈಗ ಅಕ್ಕಪಕ್ಕ ರಾಜ್ಯಗಳಲ್ಲಿ ಕೆಲವೊಂದು ಅಹಿತಕರ ಘಟನೆಗಳು ನಡೆದಿದೆ. ಮೊನ್ನೆ ಹಾಸನಲ್ಲಿ ಒಂದು ನಡೆದಿದೆ. ದಯಮಾಡಿ ಅದರ ಬಗ್ಗೆ ತುಂಬಾನೇ ಎಚ್ಚರಿಕೆ ವಹಿಸಿ. ನೀವುಗಳು ಯಾರೇ ಇದ್ದೀರಾ ಸದಸ್ಯರುಗಳು, ದಯಮಾಡಿ ಅದರ ಬಗ್ಗೆ ಗಮನ ಹರಿಸಿ. ನಮ್ಮ ಒಳ್ಳೆಯದಲ್ಲಿ ನಾವಿದ್ರೆ ಗಣೇಶನ ಇನ್ನೂ ಬರೋ ವರ್ಷ ನಮ್ಮನ್ನು ಚೆನ್ನಾಗಿಟ್ಟಿದ್ರೆ ಇನ್ನೂ ದೊಡ್ಡ ಗಣೇಶನನ್ನು ಕೂರಿಸ್ಬೋದು. ಅದ್ರ ಬಗ್ಗೆ ತಾವು ಏನೇನು ಕ್ರಮಗಳು ಕೈಗೊಂಡಿದ್ದೀರಾ ಸರ್?
ಖಂಡಿತ ಇಲ್ಲ ಸರ್. ನಾವು ಇಲ್ಲಿ ಏನಪ್ಪ ಅಂದರೆ, ನಾವು ಸರ್ ಇದು 31 ವರ್ಷ ಗಣಪತಿ ಪೂಜೆ ವಿಸರ್ಜನೆ ಮಾಡ್ತಿರೋಂಥದ್ದು. ಇಡೀ ಮೈಸೂರು ಜಿಲ್ಲೆಗೆ ನಮ್ಮ ಗ್ರಾಮದ ಹೆಸರುವಾಸಿಯಾಗಿದೆ. ನಮ್ಮ ಊರಲ್ಲಿ ಎರಡು ಗಣಪತಿ ಪೂಜೆ ಇರೋದು. ನಮ್ಮದು ವಿಗ್ನೇಶ್ವರ ಬಳಗ, ಕೆಳಗಡೆ ಒಂದು ನಮ್ಮ ಊರಲ್ಲಿ ಮಾರ್ವಾಡಿ ವೃತ್ತದಲ್ಲಿ ವಿನಾಯಕ ಬಳಗ ಅಂತಿದೆ. ಇಬ್ಬರು ಒಗ್ಗಟ್ಟಾಗಿ ಸರ್. ನಮ್ಮಲ್ಲಿ ಗಣಪತಿ ಪೂಜೆ ಬೇಕಾದ್ರೆ ಒಂದು ರೀತಿ ಕಾಂಪಿಟೇಷನ್ ಇದೆ. ಬಟ್ ನಾವು ಪೂಜುವಾಗ ಸ್ನೇಹದಿಂದ ಎಲ್ಲ ರೀತಿ ಒಗ್ಗಟ್ಟಾಗಿ ಎಲ್ಲ ಏನೇ ಕ್ರೌಡ್ ಇದ್ರು ಸರ್ ಸಮಂಜಸವಾಗಿ ನಾವು ಬಗೆಹರಿಸ್ಕೊಂಡು ಇಲ್ಲಿ ತನಕ ಯಾವುದೇ ರೀತಿ ಘಟನೆಗಳಾಗಿಲ್ಲ, ಘಟನೆಗಳಾಗಕ್ಕೆ ಬಿಟ್ಟಿಲ್ಲ. ನಮಗೆ ಪೊಲೀಸ್ ಇಲಾಖೆಯಿಂದ ತುಂಬ ಸಪೋರ್ಟ್ ಇದೆ ಸರ್. ಅವರೇ ತುಂಬ ನಮ್ಮ ಬಗ್ಗೆ, ನಮ್ಮ ಊರಿನ ಬಗ್ಗೆ ತುಂಬ ವಿಶ್ವಾಸ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಎಷ್ಟು ಜನಸಂಖ್ಯೆ ಸೇರಿ ಯಾವ ರೀತಿ ಗಲಾಟೆ ಆಗದಂತೆ, ನಾವು ಗೊಂದಲ ಮಾಡ್ಕೊಳ್ಳಂತೆ ನಾವು ಗಣಪತಿ ಬಿಡ್ತಾ ಇರೋದು.
ಮತ್ತೆ ಇನ್ನೊಂದು ಕ್ವಶನ್ ಸರ್, ಈಗ ನೀವು ಇಲ್ಲಿ ಗಣೇಶನ್ ಕೂರಿಸಿರೋದು, ನೀವು ಯಾವ್ದಾದ್ರು ಸಂಘ ಸಂಸ್ಥೆಗಳು ಮಾಡ್ಕೊಂಡು ಕೂರಿಸಿದ್ರೆ ಅಥವಾ ಇಡೀ ಊರವರೆಲ್ಲ ಒಂದು ರೀತಿ ಒಗ್ಗಟ್ಟಾಗಿ ಮಾಡ್ತಾರೆ?
ಸರ್, ಇಡೀ ಊರೆಲ್ಲ ಒಗ್ಗಟ್ಟಾಗಿದೆ ಸರ್. ಎರಡು ಸಂಘ ಮಾಡ್ಕೊಂಡು ಸರ್, ಎರಡು ಸಂಘ ಮಾಡ್ಕೊಂಡಿದ್ವಿ. ಇಡೀ ಊರು ಒಗ್ಗಟ್ಟು, ಇಡೀ ಗ್ರಾಮನೇ ಸಪೋರ್ಟ್.
ಆಕ್ಚುಲಿ ನಮ್ಮ ಗೆಳೆಯರು ಏನೋ ಹೇಳ್ತಾ ಇದ್ರು.
ಎರಡು ಸಂಘಗಳಿಂದ ಸದಸ್ಯರುಗಳಿದ್ದಾರೆ. ಊರಿನ ಮುಖಂಡರ ಪ್ರಯುಕ್ತ ಅವರು ಏನೇನು ಅವರ ಅನುಭವಗಳನ್ನ ಹಂಚ್ಕೊಂಡಿರ್ತಾರೆ. ಅದ್ರ ಮುಖಾಂತರ ಇವತ್ತಿನ ಯುವಕರುಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಖಂಡಿತ ಸರ್, ಎಲ್ಲರಿಗೂ ಒಳ್ಳೇದಾಗಲಿ. ಬೇರೆ ಯಾರಾದರೂ ಮಾತಾಡೋಕೆ ಇಷ್ಟಪಡ್ತೀರಾ ಸರ್? ಸರ್, ಬನ್ನಿ ಮುಂದೆ. ತಾವು ಏನು ಮಾಡ್ಕೊಂಡ್ರಿ ಸರ್? TVS ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಸರ್. ಗಣೇಶನಲ್ಲಿ ಏನಂತ ಬೇಡ್ಕೊಂಡ್ರಿ? ಏನು ಬೇಡ್ಕೊಂಡ್ರಿ ಗಣೇಶನಲ್ಲಿ?
ಸರ್, TVS ಅಲ್ಲಿ ನಮ್ಮ
ಒಬ್ಬ ಕಂಪನಿಯಲ್ಲಿ ಕಂಪನಿ ಮ್ಯಾನೇಜರ್ ಅಥವಾ IAS post ಸಿಗ್ಲಿ ಅಂತ ಹೇಳಿ. ನೋಡಿ, ನಿಮ್ಮ ಬಗ್ಗೆ ಮಾತ್ರ ನೀವು ಕೇಳ್ಕೊತಾ ಇದ್ದೀರಾ. ನಮ್ಮೆಲ್ಲರ ಪರವಾಗಿ ಏನ್ ಕೇಳ್ಕೊತೀರಾ ಸರ್?
ಎಲ್ಲರೂ ಚೆನ್ನಾಗಿಟ್ಟಿರಪ್ಪ, ಯಾರನ್ನು ಯಾರಿಗೂ ಏನು ತೊಂದರೆ ಮಾಡಬೇಡ.
ಓಕೆ, ನಮ್ಮ ಪುಟಾಣಿ ಒಬ್ಬನ ಮಾತಾಡೋಣ ಹಾಗೆ ಸ್ನೇಹಿತರೆ.
ಇಲ್ಲಿ ಇಲ್ಲಿ ಒಬ್ರು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಇಲ್ಲಿ ಒಬ್ರು ಗ್ರಾಮ ಪಂಚಾಯತಿ ಸದಸ್ಯರು.
ಚಿನ್ನ ಬಾಬಾಯ್. ಸ್ನೇಹಿತರೆ, ಏನೋ ಪುಟ ನಿನ್ನ ಹೆಸರು?
ಮಾದೇಸ್ವಾಮಿ.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
7.
ಗಣೇಶ ಅಂದ್ರೆ ಇಷ್ಟನಾ? ಏನೇನ್ ಕೇಳ್ಕೊಂಡೆ ಗಣೇಶನ ಹತ್ರ?
ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ.
ಓ ನೈಸ್. ಹಾ, ವಿದ್ಯೆ ವಿದ್ಯೆ ಬೇಕು. ಓಕೆ ಓಕೆ, ಒಳ್ಳೇದಾಗ್ಲಿ ಮಗ. ಹಾಗೇನೆ ಸ್ನೇಹಿತರೆ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಸ್ನೇಹಿತರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ ಸರ್, ಶಬರೀಶ್ ಅಂತೇಳಿ. ಸರ್ ತಮ್ಮ ಹೆಸರು ಸರ್?
ವೃಷಭೇಂದ್ರ ಅಂತ.
ಋಷಭೇಂದ್ರ ಅಂತೇಳಿ. ಸರ್, ನೀವು ಇಲ್ಲಿ ಗಣೇಶನ ಬಗ್ಗೆ ವಿಶೇಷತೆ ಬಗ್ಗೆ ನೀವು ಮಾತಾಡೋದಾದ್ರೆ ಏನ್ ಹೇಳ್ಬೋದು ಸರ್?
ಅದೇ ಸರ್, ನಾವು ಒಂದು 35 ವರ್ಷದಿಂದ ಮಾಡ್ತಾ ಇದೀವಿ ಗಣೇಶ ಹಬ್ಬನ. ಭಾಳ ಅವಾಗೆಲ್ಲ ಚಿಕ್ಕ ಗಣಪತಿ ಎಲ್ಲ ಕೂರಿಸಿ ಚೆನ್ನಾಗಿ ಮಾಡ್ತಿದ್ದೋ. ಮತ್ತು ಇವಾಗಲೂ ಈ ಹುಡುಗರು ಚೆನ್ನಾಗಿ ಮಾಡ್ಬೇಕು, ಇನ್ನೂ ಎಲ್ಲ ಕಡೆನೂ ಮಾಡ್ತಾರೆ, ಚಿತ್ರದುರ್ಗದಲ್ಲೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲೂ ಅದೇ ಥರ ಇಲ್ಲೂ ಮಾಡ್ಬೇಕು ಅಂತ ತುಂಬಾ ಆಸೆಪಟ್ಟು ಮಾಡ್ತಿದ್ದಾರೆ. ಅಂದರೆ ಈಗ ಗಣೇಶನ ಹಬ್ಬ ಹಿಂದೂಗಳಿಗೆ ಒಬ್ರಿಗೆ ಅಲ್ಲ, ಎಲ್ರಿಗೂ ದೇವರೇನೆ. ಹಿಂದೂಗಳಿಗೆ ಹಿಂದೂ ಹಬ್ಬ ಅಂತೇನಿಲ್ಲ, ಅದು ಎಲ್ರಿಗೂ ಜನಸಾಮಾನ್ಯ ಅಂದ್ರೆ ದೇವರು ಅಂದಮೇಲೆ ನಮ್ಗೆ ಎಲ್ಲ ಕೈ ಮುಗಿಯೋದೇ ಅದನ್ನ.
ಹಬ್ಬ. ಹೌದು
ಅದು ಹಿಂದೂಗಳಿಗೆ ಅಂತ ಸೀಮಿತ ಏನಿಲ್ಲ.
ಹೌದು.
ಆದರೆ ಈ ಜನ, ಈ ರಾಜಕಾರಣಿಗಳು ಇವರೆಲ್ಲ ಸ್ವಲ್ಪ ಅದೇ ಥರ ಬಳಸ್ಕೊತಾರೆ, ಹಿಂದೂ ಹಬ್ಬ ಹಿಂದೂ ಹಬ್ಬ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಹಿಂದೂಗೋಸ್ಕರ, ಹಿಂದೂ ಗಣೇಶ ಅವ್ರೊಬ್ರಿಗೆ ಇಲ್ಲ, ಎಲ್ರಿಗೂ ಇದ್ದಾನೆ ಗಣೇಶ, ದೇವರು ಎಲ್ರಿಗೂ ಇದ್ದಾನೆ.
ಇಲ್ಲ ಸರ್, ಎಲ್ಲ ಹೌದು, ಎಲ್ಲ ಧರ್ಮದವ್ರಿಗೂ ಗಣೇಶ ಇದ್ದಾರೆ.
ನಾವು ಹೌದು, ನಾವು ಈ ನಮ್ಮ ಭಾರತದಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ಅದು ಎಲ್ಲರಿಗೂ ಇದ್ದಾನೆ ದೇವರು.
ಹ್ಮ್
ಅವ್ರವ್ರ ದರ, ಅವ್ರವ್ರ ಇದು ಅವ್ರವ್ರ ಇದು ಮಾಡ್ಕೊ ಹೋಯ್ತಾರೆ. ಹಂಗನ್ಬಿಟ್ಟು ಇದನ್ನ ರಾಜಕೀಯಕ್ಕೆ ಬಳಸ್ಕೊಂಡು ಈಗ ನಮ್ಮನ್ನ ಈಗ ಅಷ್ಟೊಂದು ಚೆನ್ನಾಗೆಲ್ಲ ಮಾಡ್ತಿದೀವಿ, ಎಲ್ಲ ಕಡೆನೂ ಮಾಡ್ತಿದ್ದಾರೆ. ಈಗ ಅದೇ ಮುಸ್ಲಿಮ್ಸ್ ಅವರು ಮತ್ತೆ ನಾನು ಹೇಳೋದು, ಹೌದು, ಧರ್ಮಗಳು ಬೇಡ ಆಯ್ತು.
ಸರ್, ಧರ್ಮಗಳು ಬೇಡ. ಹಾ, ಓಕೆ ಸರ್.
ಅಂದ್ರೆ ಈಗ ನಾವು ಗಣೇಶ ಹಬ್ಬ ಅಂತ ನಮ್ಮ ಎಲ್ಲರೂ ನಮ್ಮ ಜನಸಾಮಾನ್ಯರು ಮತ್ತೆ ನಮ್ಮ ಭಾರತದಲ್ಲಿ ಎಷ್ಟು ಜನ ಇದ್ದಾರೆ ಅವರು ಹಿಂದೂಗಳು ಅಂತ ಅವರೆಲ್ಲ ಗಣೇಶ ಹಬ್ಬ ಚೆನ್ನಾಗಿ ಮಾಡ್ಬೇಕಂತ ಮಾಡ್ತಾರೆ. ಅದಕ್ಕೆ ಈಗ ಸರ್ಕಾರದವರು ಈ ಡಿಜೆ ಕೊಡಂಗಿಲ್ಲ, ಎಲ್ಲೇ ಈಗ ಡಿಜೆ ಇಂದ ಆಗ್ಬಿಡುತ್ತೆ ಅಂತ ಏನಿಲ್ಲ, ಬೇರೆ ಬೇರೆ ಕಾರಣಗಳಿಂದನೂ ಆಗತ್ತೆ, ಏನೋ ಗಲಾಟೆಗಳಾಗತ್ತೆ.
ಹ್ಮ್ ಹ್ಮ್ ಸರ್, ಮತ್ತೆ ನಿಮ್ ಜೊತೆ ಮಾತಾಡ್ತೀನಿ. ನಮ್ಮ ಸ್ನೇಹಿತರಿದ್ದಾರೆ.
ಸರ್ ಹೇಳಿ.
ಸ್ನೇಹಿತರೆ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಆನಂದ್ ಅಂತ.
ಆನಂದ್ ಅವರೇ, ಡಿಜೆ ನಿಮ್ ಪ್ರಕಾರ ಬ್ಯಾನ್ ಮಾಡಿದ್ದು ಸರಿನಾ ತಪ್ಪಾ?
ಸರ್, ನಮ್ಮ ಪ್ರಕಾರ ಅದೇನು ಡಿಜೆ ಬ್ಯಾನ್ ಮಾಡಿರೋದು ತಪ್ಪು. ಏನಕ್ಕೆ ಗೊತ್ತಾ? ಹೇಳ್ತೀನಿ ಕೇಳಿ.
ಎಲ್ಲ ಜನಗಳುವೆ ಹುಡುಗರುವೆ ನಮ್ಮ ಬೇರೆ ಥರ ಕೋಮುವಾದಿ ಭಾವನೆ ಎಲ್ಲರ ಹತ್ರ ಇರಲ್ಲ. ನಾವು ಪ್ರತಿ ವರ್ಷ ವರ್ಷಕ್ಕೊಂದಿನ ಗಣಪತಿ ಹಬ್ಬ ಮಾಡ್ತೀವಿ. ಏನೋ ಒಂದು ಖುಷಿ ಸಂತೋಷಕ್ಕೋಸ್ಕರ ನಮ್ಮ ಹಿಂದೂ ಹಬ್ಬ ಅದು. ಹಾಗಾಗಿ ನಾವು ಒಂದು ಏನು ಇವತ್ತು ಗಂಟ ಒಂದು 40 ವರ್ಷ 45 ವರ್ಷ ಆಗಿದೆ ನಾವು ಗಣಪತಿ ಪೂಜೆ. ಇವತ್ತು ಗಂಟ ನಮ್ದು ಯಾವುದೇ ರೀತಿ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ ನಮ್ಮ ಪುರದಲ್ಲಿ, ಗಲಾಟೆ ಆಗಿಲ್ಲ, ಏನಿಲ್ಲ, ಇವತ್ತು ಗಂಟು ಇಲ್ಲ.
ಒಂದ್ ಗಲಾಟೆ ಆಗಿಲ್ಲ, ಒಂದು ಕಂಪ್ಲೇಂಟ್ ಹೋಗಿಲ್ಲ ಇಲ್ಲಿವರೆಗೆ.
ಹಾಗಾಗಿ ನಾವು ಚೆನ್ನಾಗಿ ಮಾಡ್ಕೊ ಹೋಗ್ತಾ ಇದ್ದೀವಿ.
ಇಡೀ ಊರವರೇ ಒಗ್ಗಟ್ಟಾಗಿ ನಿಂತ್ಕೊಂಡು ತಗೋತೀವಿ.
ಹಾಗಾಗಿ ಕೊಡ್ಲಿ ಎಲ್ಲ ಯುವಕರೆಲ್ಲ, ನಾವು ಎಲ್ಲ ಹಿಂದೂಗಳು, ನಾವೆಲ್ಲ ಒಂದಾಗಿ ಮಾಡೋ ಅಂತ ಹಬ್ಬ ಯಾವುದು ಅಂದ್ರೆ ಈ ಗಣಪತಿ ಹಬ್ಬ ಒಂದೇ.
ಇರ್ಲಿ ಸರ್, thank you, thank you sir.
ಖಂಡಿತ.
ನಿಮ್ಮ ಭಾವನೆ ಚೆನ್ನಾಗಿ ಹೇಳಿದ್ರಿ ಸರ್.
ಹಂಗಾಗಿ ಎಲ್ಲ ಚೆನ್ನಾಗಿ ನಡೀತು.
ನೀವು ಇಲ್ಲಿಗೆ ನಿಲ್ಸಿದ್ರಿ, ಯಾವುದು ಈಗ ಹಬ್ಬ ಚೆನ್ನಾಗಿ ಮಾಡ್ಕೊ ಬರ್ತಾ ಇದೀವಿ ಅನ್ನೋ ಲೆವೆಲ್ ನಿಲ್ಸಿದ್ರಿ ಸರ್. ಹಾಂ ಸರ್,
ಅದೇ ಸರ್, ಹಬ್ಬ ಚೆನ್ನಾಗಿ ಮಾಡ್ಕೊಬರ್ತಿದ್ದು. ಇವಾಗ ಡಿಜೆ ಕೊಡೋದು ತಪ್ಪು ಅಂತ ಅವ್ರು ಹೇಳ್ತಾರೆ. ಡಿಜೆ ಕೊಡೋದು ತಪ್ಪಲ್ಲ. ಅಂದ್ರೆ ಈಗ ಬೇರೆ ಬೇರೆ ಕಾರಣದಿಂದ ಒಂದು ಗಲಾಟೆ ಆಗ್ಬೋದು, ಒಂದು ಹಾರ್ಟ್ ಅಟ್ಯಾಕ್ ಆಗ್ಬೋದು, ಒಂದು ಒಬ್ರಿಗೆ ಏನೋ ಏನೋ ಆಗ್ಬೋದು. ಅದನ್ನ ಈ ಗಣೇಶನ ಮುಂದಿಟ್ಕೊಂಡು ಡಿಜೆನ ಮುಂದಿಟ್ಕೊಂಡು ಅದನ್ನ ಪ್ರಸ್ತಾಪ ಮಾಡೋದಲ್ಲ, ಆಯ್ತಾ?
ಇರಲಿ ಸರ್. ಹೌದು
ಅದು ಡಿಜೆ ಇಂದ ಏನು ಆಗಿಲ್ಲ, ಎಲ್ಲೂ ಏನೋ ಆಗಿರುತ್ತೆ ಅವ್ರಿಗೆ, ಅದನ್ನ ಡಿಜೆ ಮೇಲೆ ಎತ್ತಾಕ್ತಾರೆ.
ಹೌದು, ಇರಲಿ ಸರ್. ಪುರ ಗ್ರಾಮದ
ಅದು
ಹಾ,
ಜನನಾಯಕರಾಗಿದ್ದೀರಿ ನೀವು. ಎಲ್ಲ ಯುವಕರನ್ನ ಒಗ್ಗಟ್ಟಾಗಿ ಸೇರಿಸ್ಕೊಂಡು ಇಷ್ಟೆಲ್ಲ ಖುಷಿಯಾಗಿ ಮಾಡ್ತಾ ಇರೋದು ನೋಡಿದ್ರೆ
ಮಾಡ್ತಾ ಇದೀವಿ.
ನಮ್ಮ.
ನಿಮ್ಮ ಮೇಲೆ ತುಂಬಾ ಒಳ್ಳೆ ಗೌರವ ಇದೆ ಅಂತ ಅನ್ಕೋತೇನೆ. ಮಕ್ಕಳ, ನಿಮ್ಗೆಲ್ಲ ಗಣೇಶ ಕಂಡ್ರೆ ಇಷ್ಟನಾ? ಡಿಜೆ ಬೇಕಾ? ಓಕೆ, ಹಾಗಾದ್ರೆ ಒಂದು ಗಣೇಶನ ಒಂದು ಜೇಕರ್ ಹಾಕೋಣ.
ಹಾ ಹಾ.
ಗಣಪತಪ್ಪ ಹೊಟ್ಟೆ ದಪ್ಪ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you so much.